Pakistan ಮತ್ತು ಅಫ್ಘಾನಿಸ್ತಾನದ ನಡುವೆ ಅಫ್ಘಾನ್ ಜೊತೆ ಬಡಿದಾಡ್ತಿರೋ ಹೊತ್ತಲ್ಲೇ ಭಾರತದಿಂದಲೂ ಕೂಡ Pakistan ಕ್ಕೆ ಬೀಳುತ್ತಾ ಚಾಟಿ ಏಟು. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಅಟಾಕ್ ಬ್ರಿಡ್ಜ್ ತನಕ ಜಾಗ ನಮ್ಮದೇ, ಅದನ್ನ ನಮ್ಮದಾಗಿಸಿಕೊಳ್ತೀವಿ ಅಂತ ಅಫ್ಘಾನಿಸ್ತಾನ ಈಗ ಓಪನ್ ಚಾಲೆಂಜ್ ಹಾಕಿದೆ. Pakistan ಅಫ್ಘಾನಿಸ್ತಾನದ ನಡುವೆ ಇರುವಂತಹ ಲೈನು ಬರೀ ಇಮ್ಯಾಜಿನರಿ, ಅದನ್ನ ಬಾರ್ಡರ್ ಅಂತ ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅಟಾಕ್ ಬ್ರಿಡ್ಜ್ ತನಕ ನಾವು ಸಾಗಲಿದ್ದೀವಿ ಮತ್ತು ಅದು ಶತಸಿದ್ಧ ಅನ್ನುವಂಥ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಈಗ ಮುಲ್ಲಾ ನೂರುಲ್ಲಾ ನೂರಿ ಇವರು Minister of Borders and Tribal Affairs, ಇವರು ಏನು ಮಾಡುತ್ತೆ ಈಗ ಅಫ್ಘಾನಿಸ್ತಾನ ನೋಡ್ತಾ ಇರಿ ಅನ್ನುವಂಥ ಸಂದೇಶವನ್ನು ರವಾನಿಸಿದ್ದಾರೆ. ಅಫ್ಘಾನಿಸ್ತಾನದ ಕ್ರಿಕೆಟರ್ಸ್ ಬಲಿಯಾಗಿದ್ದಾರೆ Pakistan ದ ಏರ್ ಸ್ಟ್ರೈಕ್ ಅಲ್ಲಿ. ಅಂದ್ರೆ ಸಿವಿಲಿಯನ್ಸ್ನ, ಕ್ರಿಕೆಟರ್ಸ್ನ, ಅಲ್ಲಿನ ಸೆಲೆಬ್ರಿಟಿಗಳನ್ನ ಹುಡುಕಿ ಹೊಡೆದಿದ್ದಾರೆ. ಇದು ಬಹಳ ಆಘಾತಕಾರಿಯಾಗಿದೆ. ಅಫ್ಘಾನಿಸ್ತಾನ Pakistan ವನ್ನು ಹಿಂಡ್ ಹಿಪ್ಪೆ ಮಾಡಿದೆ. ಇದಕ್ಕೆ ಬೇರೆ ರೀತಿಯಲ್ಲಿ ಸೈನಿಕರಿಗೆ ಎದೆ ಕೊಟ್ಟು ಹೋರಾಟ ಮಾಡೋದಿಕ್ಕಾಗದಂತ Pakistan ನಾಗರಿಕರನ್ನ ಅಟ್ಯಾಕ್ ಮಾಡಿ ಕೊಂದು ಹಾಕಿದೆ. ಇದು ಬಹಳ ಬಹಳ ಡಿಸ್ಟರ್ಬ್ ಮಾಡಿದ್ದು, ಸಹಿಸಿಕೊಳ್ಳೋಕ್ಕಾಗದ ವಿಷಯ, ನೆಗ್ಲೆಕ್ಟ್ ಮಾಡೋದಕ್ಕಾಗದಂತಹ ವಿಷಯ. ಸೊ ಇದರ ಪರಿಣಾಮ ಏನಾಗತ್ ನೋಡಿ ಅಂತ ಅಫ್ಘಾನಿಸ್ತಾನ ಈಗ ತಿರುಗಿ ಬಿದ್ದಿದ್ದು. ತಾಲಿಬಾನಿಗಳು ಶಪಥಗೈದಿದ್ದಾರೆ, Pakistan ವನ್ನು ಸರ್ವನಾಶ ಮಾಡೋದು ಗ್ಯಾರಂಟಿ ಅಂತ. Pakistan ದ ಒಳಗಡೆನೆ ಶುರುವಾಗಿದೆ. ಫಸ್ಟ್ ಆಫ್ ಆಲ್ ಅಫ್ಘಾನಿಸ್ತಾನ ಜೊತೆ ಯುದ್ಧಕ್ಕೆ ಹೋಗಿದ್ದೇ ಅತಿ ದೊಡ್ಡ ಮೂರ್ಖತನ. ಇದಕ್ಕಿಂತ ವರ್ಸ್ಟ್ ಡಿಸಿಷನ್ ಇನ್ ಯಾವುದೂ ಇಲ್ಲ. ನಮಗೆ ಯಾರೂ ಬರಲ್ಲ ಸಹಾಯಕ್ಕೆ. ನಮ್ಮವರು ನಮ್ಮ ಧರ್ಮವನ್ನ ಆಧಾರವಾಗಿ ಇಟ್ಕೊಂಡಾದ್ರೂ ರಾಷ್ಟ್ರಗಳು ಬರ್ತಿದ್ವು, ಆದ್ರೆ ಅವರು ಬರಲ್ಲ. ಈಗ ಅಂತಹ ತಪ್ಪನ್ನ ಮಾಡ್ಕೊಂಡಿದ್ದೀವಿ. ಅದರಲ್ಲೂ ಅವರ ನಾಗರಿಕರನ್ನ ಈ ತರ ಎಲ್ಲ ಹೊಡೆದು ಹಾಕಿರೋದಿದೆಯಲ್ಲ, ಈಗ ಅಫ್ಘಾನಿಸ್ತಾನ ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ ಅನ್ನೋ ತನಕ ಹೋಗ್ತಾ ಇದೆ ನೋಡಿ. ಈಗ ಒಂದು ಮೆಗಾ ಸ್ಟ್ರೈಕ್ ಆಗಿದೆ. ಅದರ ಬೆನ್ನಲ್ಲೇ Pakistan ದ ಆರ್ಮಿ ಇರುವಂಥ ಪಕ್ತಿಯಾ ಮತ್ತೆ ಅರ್ಗುನ್ ಪ್ರದೇಶದಲ್ಲಿ ಡ್ಯುರಾಂಡ್ ಲೈನ್ನ ಬಳಿ ಭಯಂಕರ ಅಟ್ಯಾಕ್ ಆಗಿದೆ. 30 ಜನ ಪಾಕಿಸ್ತಾನಿ ಸೈನಿಕರು ಒಂದೇ ಏಟಲ್ಲಿ ಫಿನಿಶ್ ಆಗಿದ್ದಾರೆ. ಇನ್ನು ಆಸಿಮ್ ಮುನೀರೇ ನೆಕ್ಸ್ಟ್ ಸ್ಕೆಚ್, ನಮ್ಮ ನೆಕ್ಸ್ಟ್ ಸ್ಕೆಚ್ ಆತನೇ ಅಂತ ಅಫ್ಘಾನಿಸ್ತಾನದ ಪ್ರಮುಖರು ಹೇಳ್ತಾ ಇದ್ದಾರೆ ನೋಡಿ. ಯಾಕಂದ್ರೆ ನಿಮ್ಮ ಹತ್ರ ನ್ಯೂಕ್ ಇದೆ ಅಂತ ನೀವು ಇಷ್ಟೆಲ್ಲ ಹಾರಾಡ್ತಿದ್ದೀರಿ, ನಮ್ಮ ಸೂಸೈಡ್ ಬಾಂಬರ್ಗಳನ್ನ ಕಳಿಸಿ ಆಸಿಮ್ ಮುನೀರ್ನ ಕಥೆನೇ ಮುಗಿಸ್ತೀವಿ, ನಮ್ಮ ಬಾಂಬರ್ಗಳು ಅದಕ್ಕಿಂತ ನಿಮ್ಮ ನ್ಯೂಕ್ಗಿಂತ ಡೇಂಜರಸ್ ಇದ್ದಾರೆ, ಅದು ಗೊತ್ತಾ ನಿಮಗೆ ಅಂತ ಕ್ಲೇಮ್ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಅಲ್ಲಿನ ಕೆಲವು ಬೇರೆ ಮಾತುಕತೆ ವಿಶ್ಲೇಷಣೆ ಎಲ್ಲ ಹಿಂಗಾಗ್ತದೆ. ನೆಕ್ಸ್ಟ್ ಆಸಿಮ್ ಮುನೀರ್ ಫಿನಿಶ್ ಆಗೋದು ಗ್ಯಾರಂಟಿ ಅನ್ನೋ ರೀತಿಯಲ್ಲಿ ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಇದರ ನಡುವೆ ನೋಡಿ, ಒಂದು ಬ್ರೇಕಿಂಗ್ ನ್ಯೂಸ್ Pakistan ದ ಮೀಡಿಯಾಗಳಲ್ಲಿ ಇಂಡಿಯನ್ ಸ್ಪೆಷಲ್ ಫೋರ್ಸ್ ಅಫ್ಘಾನಿಸ್ತಾನದ ಒಳಗಡೆಯೇ ಹೋಗಿ ಆಪರೇಟ್ ಮಾಡ್ತಿದೆಯಂತೆ. ಇದು Pakistan ದ ಬ್ರೇಕಿಂಗ್ ನ್ಯೂಸ್ ಟಿವಿಗಳಲ್ಲಿ. ಅಫ್ಘಾನಿಸ್ತಾನದ ಒಳಗಡೆ ಡೆಡ್ಲಿ ಅಟ್ಯಾಕ್ ಲಾಂಚ್ ಮಾಡೋದಕ್ಕೆ Pakistan ದ ಮೇಲೆ ಡ್ಯುರಾಂಡ್ ಲೈನ್ನ ಸುತ್ತಮುತ್ತ ಅಫ್ಘಾನ್ ಫೋರ್ಸ್ ಜೊತೆಗೆ ಒಳಗೊಳಗೆ ಸೇರ್ಕೊಂಡಿದೆಯಂತೆ. ತಲೆನೇ ಕೆಟ್ಟು ಹೋಗಿದೆ ಫುಲ್. Pakistan ಕ್ಕೆ ಏನು ಮಾಡೋಕ್ಕಾಗ್ತಿಲ್ಲ. ಯಾಕಂದ್ರೆ ಅಫ್ಘಾನಿಸ್ತಾನ ಈ ಥರ ಹುಚ್ಚು ನಾಯಿಗೆ ಹೊಡೆದಂಗೆ ಹೊಡಿತಿದೆ Pakistan ವನ್ನ. ಅಫ್ಘಾನಿಸ್ತಾನ ಬಹಳ ವ್ಯಗ್ರವಾಗಿ ಅಟ್ಯಾಕ್ ಮಾಡ್ತಿದ್ರು, ಆದರೆ ತುಂಬ ಸ್ಟ್ರಾಟಜಿಕ್ ಆಗಿ ಅಟ್ಯಾಕ್ ಮಾಡೋದು ನೋಡ್ತಿದ್ರೆ ಡ್ರೋನ್ಗಳ ಅಟ್ಯಾಕು, ಅವರ ಏರ್ ಫೋರ್ಸ್ ಇದ್ದಕ್ಕಿದ್ದಂತೆ ಬಲಿಷ್ಠವಾಗಿಬಿಟ್ಟಿದೆ. ಇದೆಲ್ಲ ನೋಡ್ತಿದ್ರೆ ಚೀನಾ ಮತ್ತೆ Pakistan ಭಾರತ ಕಡೆಗೆ ಬೆರಳು ತೋರಿಸ್ತಿರೋದು ಅದೇನು ಎತ್ತ ಅನ್ನೋದನ್ನ ಯಾರು ಬಿಡಿಸಿ ಸತ್ಯ ಸಾಕ್ಷಿ ಸಮೇತ ತೋರಿಸ್ಬೇಕಲ್ಲ, ಅದು ಬೇರೆ ವಿಷಯ. ಆದ್ರೆ ಅಫ್ಘಾನಿಸ್ತಾನ ಈ ರೀತಿ ರಕ್ಕಸ ಬಲವನ್ನ ತಂದುಕೊಂಡು ನಿಂತಿರೋದು ನೋಡಿ ನಮ್ಮ ಸೇನೆಯೇ ಒಳಗೆ ಹೋಗಿ ಸೇರ್ಕೊಂಡಿದೆ ಭಾರತದ ಸೇನೆ ಅಂತ ಬಾಯ್ ಬಡ್ಕೊಳ್ತಿದ್ದಾರೆ. ಸೊ ಈ ಹೊತ್ತಲ್ಲಿ ಅಫ್ಘಾನಿಸ್ತಾನ ಅನೌನ್ಸ್ ಮಾಡಿರೋದು ಅಟಾಕ್ ಬ್ರಿಡ್ಜ್ ತನಕ ನಮ್ಮದೇ, ಅದು ನಮ್ಮದಾಗಲಿದೆ ಅಂತ. ಸೊ Pakistan ವನ್ನ ಛಿದ್ರಗೊಳಿಸಿ ವಶಪಡಿಸಿಕೊಳ್ಳೋದಕ್ಕೆ ಈಗ ಅಫ್ಘಾನಿಸ್ತಾನ ಮುನ್ನುಗ್ತಾ ಇದೆ. ಇಸ್ಲಾಮಾಬಾದಲ್ಲಿ ಬರೀ ಬೆಂಕಿ, ಸ್ಫೋಟ, ರಕ್ತ ದೋಕುಳಿ ಬಿಟ್ರೆ ಇನ್ನೇನು ಇಲ್ಲ, ಅಂತಹ ಪರಿಸ್ಥಿತಿ ಉದ್ಭವ ಆಗಿದೆ. ಈಗ ಮೊದಲೇ ಒಳಗಿನ ಜನ ತಿರುಗಿ ಬಿದ್ದಿದ್ದಾರೆ. ಅಲ್ಲಿ Pakistan ಅಂತ ಇರೋದು ಪಂಜಾಬ್ ಒಂದೇ, ಬೇರೆಯವರೆಲ್ಲ ನಾವು Pakistan ಅಲ್ಲ ಅಂತ ಹೇಳ್ತಿರೋರಲ್ವಾ. ಬಲೂಚಿಗಳಿರ್ಲಿ, ಸಿಂಧ್ ಪ್ರಾಂತವರಿರ್ಲಿ, ಇದು KP Khyber Pakhtunkhwa ಇರಲಿ, ಅವರೆಲ್ಲ ನಾವು Pakistan ದವ್ರು ಅಲ್ಲ ಅಂತ ಹೇಳ್ತಿರೋರು. POK ಕೂಡ ಅದೇ ರೀತಿಯಲ್ಲಿ ಪರಿಸ್ಥಿತಿ ಇದೆ. ಪಂಜಾಬಲ್ಲೇ ಈಗ ಭಯಂಕರವಾದ ಪ್ರೊಟೆಸ್ಟು. ಯಾಕಂದ್ರೆ ಯಾರು ಪ್ಯಾಲೆಸ್ತೈನ್ ಪರ ಧ್ವನಿ ಎತ್ತಿದ್ದಾರೋ ಇವರು ಅಮೆರಿಕ ಜೊತೆ ಡೀಲ್ ಮಾಡಿಕೊಂಡು ಇಸ್ರೇಲ್ ವಿಚಾರದಲ್ಲಿ ತಮ್ಮದೇ ಧರ್ಮೀಯರಿಗೆ ಅನ್ಯಾಯ ಮಾಡೋಕೆ ಹೊರಟಿದ್ದಾರೆ ಅನ್ನೋ ಆಕ್ರೋಶ ಪಂಜಾಬಲ್ಲಿ ಏನು ಕಡಿಮೆ ಪ್ರೊಟೆಸ್ಟ್ ಆಗಿಲ್ಲ. 1000 ಜನ ನಾಗರಿಕರನ್ನ Pakistan ದ ಸೈನ್ಯ ಪಂಜಾಬಿಗಳನ್ನ ಕೊಂದಿದೆ ಅಂತ ಹೇಳಲಾಗ್ತಿರೋದು ವೆಸ್ಟರ್ನ್ ಮೀಡಿಯಾ ರಿಪೋರ್ಟ್ಸ್ ಆಗ್ತಿದೆ. ಸೊ ಈಗ Pakistan ದ ಸರ್ಕಾರವನ್ನ, ಸೇನೆಯನ್ನ ಗೌರವಿಸುವಂತ ವ್ಯಕ್ತಿ ಪಂಜಾಬಲ್ಲೂ ಉಳ್ಕೊಂಡಿಲ್ಲ, ಅಲ್ಲಿಗೆ ಇಡೀ Pakistan Pakistan ದ ವಿರುದ್ಧ ತಿರುಗಿ ಬಿದ್ದಿದೆ ಅನ್ನೋದು ಅತ್ಯಂತ ದೊಡ್ಡ ವಂಡರ್. ಇಂಥದ್ದು ಒಂದು ದೇಶ ತಮ್ಮದೇ ನಾಗರಿಕರನ್ನ ಏರ್ ಸ್ಟ್ರೈಕ್ ಮಾಡಿ ಗುಂಡೇಟ್ ಹಾಕಿ ಸಾವಿರ ಸಂಖ್ಯೆಯಲ್ಲಿ ಕೊಂದು ಹಾಕಿರುವಂತಹ ದೇಶ ಯಾವುದಾದ್ರೂ ಇದ್ರೆ ಅದು Pakistan ಮಾತ್ರ ಆಗಿರೋ ಸಾಧ್ಯ. ಇದು ವೆಸ್ಟರ್ನ್ ಮೀಡಿಯಾದಲ್ಲಿ ಹೊತ್ತು ಉರಿತಿರುವಂತಹ ಬಿಗ್ ನ್ಯೂಸ್. ಇದ್ರ ನಡುವೆ Pakistan ದ ಖ್ವಾಜಾ ಆಸಿಫ್ ರಕ್ಷಣಾ ಸಚಿವ ಹೇಳ್ತಾ ಇದ್ದಾನೆ, ಎನಿ ಟೈಮ್ ಬಾರ್ಡರ್ ಅಲ್ಲಿ ಭಾರತ ಇದೇ ಹೊತ್ತಲ್ಲಿ ಖ್ಯಾತೆ ತೆಗಿಬಹುದು.
ಡರ್ಟಿ ಗೇಮ್ಸ್ ಅನ್ನ ಶುರು ಮಾಡಬಹುದು ಬಾರ್ಡರ್ ಅಲ್ಲಿ, ಇದನ್ನು ತಳ್ಳಿ ಹಾಕೋ ಹಾಗಿಲ್ಲ, ಇದು ಎರಡು ಕಡೆಯಿಂದ ಯುದ್ಧ ನಡೆಸಿ ನಮ್ಮನ್ನ ಸಮಸ್ಯೆಗೀಡು ಮಾಡಬೇಕು ಅನ್ನೋ ಸಿಚುವೇಶನ್ ಬರಬಹುದು. ಹಾಗಾಗಿ ಆಲ್ರೆಡಿ ನಮ್ಮ ಸೇನೆ ರೆಡಿ ಆಗಿದೆ, ಹೇಗೆ ರೆಡಿ ಆಗಿದೆ ಅಂತ ಹೇಳೋದಕ್ಕಾಗಲ್ಲ ಅಂತ ಟಿವಿಯಲ್ಲಿ ಹೇಳ್ತಿರೋದು. ಬಟ್ ನಾವು ರೆಡಿ ಆಗಿದ್ದೀವಿ, ಪ್ರಿಪೇರ್ಡ್ ಆಗಿದ್ದೀವಿ, ನಾವು ಸ್ಟ್ರಾಟಜಿಕಲಿ ಎರಡೂ ಕಡೆಯಿಂದ ಯುದ್ಧ ಸಾರಿದ್ರೆ ಡೀಲ್ ಮಾಡೋದಿಕ್ಕೆ ಅಂತ ಬೇರೆ ಹೇಳ್ತಾ ಇದ್ದಾನೆ. ಅಂದ್ರೆ ಅಫ್ಘಾನಿಸ್ತಾನ ಬಗ್ಗ್ ಬಡಿತಿರೋ ಹೊತ್ತಲ್ಲಿ ಭಾರತ ಬಾರ್ಡರ್ ಅಲ್ಲಿ ಏನೋ ಮಾಡುತ್ತೆ ಅನ್ನೋ ಸುಳಿವು ಸಿಕ್ಕಿದೆಯಂತೆ Pakistan ಕ್ಕೆ. ಸೊ ತಯಾರಿ ಮಾಡ್ಕೊಂಡಿದ್ದೀವಿ, ಸೇನೆ ಅಲರ್ಟ್ ಆಗಿದೆ ಅಂತ ಹೇಳ್ತಾ ಇರೋದು ಬಾಲ ಮುದುರಿಕೊಂಡಿರುವಂಥ Pakistan ದ ರಕ್ಷಣಾ ಸಚಿವ. ಹೆಂಗಾಗಿದೆ, Pakistan ವನ್ನು ಭೂಪಟದಿಂದ ಅಳಿಸಿ ಹಾಕಲಾಗತ್ತೆ ಎನ್ನುವ ಘೋಷಣೆ ಭಾರತದಿಂದ ಮೊಳಗಿರೋ ಹೊತ್ತಲ್ಲಿ ಇದೆಲ್ಲ ಡೆವಲಪ್ಮೆಂಟ್. ಈಗ ಅಧಿಕೃತವಾಗಿ ವಿದೇಶಾಂಗ ಇಲಾಖೆಯಿಂದ ಬಿಗ್ ಮೆಸೇಜ್, ನಾವು ಮುಂದಿನ ದಿನಗಳಲ್ಲಿ ಕಾಬೂಲ್ಗೆ, ಅಫ್ಘಾನಿಸ್ತಾನಕ್ಕೆ ಎಲ್ಲ ಬಗೆಯ ಸಪೋರ್ಟು ಕೊಡ್ತೀವಿ, ಎಲ್ಲ ಬಗೆಯಲ್ಲಿ ದ್ವಿಪಕ್ಷೀಯ ಮಾತುಕತೆ, ವ್ಯಾಪಾರ ಒಪ್ಪಂದ, ಅವ್ರಿಗೆ ಸಹಕಾರ, ಮೆಡಿಕಲ್ಲು ಮತ್ತೊಂದು ಈ ಒಪ್ಪಂದ ಆಗಿದೆಯಲ್ಲ ಮೊನ್ನೆ ಮಿನಿಸ್ಟರ್ ಬಂದಾಗಲೇ ಅಮೀರ್ ಖಾನ್ ಮುಟ್ಟಗಿ. ಈಗ ಅದಾದ ಮೇಲೆ ಯುದ್ಧ ನಡೀತಿರೋ ಹೊತ್ತಲ್ಲಿ Pakistan ದ ವಿರುದ್ಧ ಕೆಂಡಕಾರಿರುವ ಭಾರತ ವಿದೇಶಾಂಗ ಇಲಾಖೆ, ನಾವು ಸಂಪೂರ್ಣವಾಗಿ ಅಫ್ಘಾನಿಸ್ತಾನದ ಜೊತೆ ನಿಲ್ತೀವಿ, ಅವರ ಸಾರ್ವಭೌಮತೆಗೆ ಧಕ್ಕೆ ತರೋ ಕೆಲಸ ಮಾಡಿದೆ Pakistan, ಸೊ ಸರಿಯಾಗಿದೆ ಅವ್ರ ಸ್ಟ್ಯಾಂಡು, ನಾವು ಅವ್ರ ಜೊತೆ ಗಟ್ಟಿಯಾಗಿ ನಿಲ್ತೀವಿ ಈ ಹೊತ್ತಲ್ಲಿ ಅಂತ ಹೇಳಿದ್ದಲ್ಲದೆ ಮುಂದಿನ ದಿನಗಳಲ್ಲಿ ಎಲ್ಲ ಬಗೆಯ ಸಪೋರ್ಟ್ ಅನ್ನುವ ಘೋಷಣೆ ಕೂಡ ಆಗಿದೆ. ಅಫ್ಘಾನಿಸ್ತಾನ ಈಗ Pakistan ವನ್ನ ಚಂಡಾಡೋದಿಕ್ಕೆ ಶಪಥ ಮಾಡಿ ನಿಂತಿದೆ, ಭೂಪ್ರದೇಶ ವಶಪಡಿಸ್ಕೊಳ್ತೀವಿ ಅಂತ.
Pakistan is infuriated with Afghanistan exercising sovereignty over its own territories. India remains fully committed to the sovereignty, territorial integrity and independence of Afghanistan.
ಇನ್ನು ಯಾವಾಗ ಅಫ್ಘಾನಿಸ್ತಾನವನ್ನು Pakistan ಈ ಕದನ ವಿರಾಮ ಉಲ್ಲಂಘಿಸಿ ಕೆಣಕತ್ತೋ, ಹೆಣ್ಮಕ್ಳು, ಮಕ್ಕಳು, ಕ್ರಿಕೆಟರ್ಸ್ನ ಕೊಲ್ತಲ್ವಾ, ಈಗ ಭಯಂಕರ ಅಟ್ಯಾಕ್ ಆಗ್ತಿದೆ ನೋಡಿ. ಅಲ್ಲಿನ ಪ್ರತಿಷ್ಠಿತ ಮ್ಯಾರಿಯಟ್ ಹೋಟೆಲ್ ಅಲ್ಲಿ, ಇಸ್ಲಾಮಾಬಾದ್ ಪ್ರತಿಷ್ಠಿತ ಹೋಟೆಲ್ ಅಲ್ಲಿ ಭಯಂಕರ ಅಟ್ಯಾಕ್ ಆಗಿದೆ. ಈಗ ಪಾಕಿಸ್ತಾನಿ ಆರ್ಮಿ ಆಫೀಸರ್ಸ್ ಪ್ರಯತ್ನ ಮಾಡ್ತಿದ್ದಾರೆ, ಆದ್ರೆ ಆಲ್ರೆಡಿ 12 ಪಾಕಿಸ್ತಾನಿ ಸೋಲ್ಜರ್ಸು ಅಲ್ಲಿ ಬ್ಲಾಸ್ಟ್ ಆಗಿದ್ದಾರೆ, ಛಿದ್ರವಾಗಿದ್ದಾರೆ ಎನ್ನುವಂತಹ ಸುದ್ದಿ ಬರ್ತಾ ಇದೆ. ಅರ್ಧಕ್ಕರ್ಧ ಇಸ್ಲಾಮಾಬಾದನ್ನ ಈಗ ಕತ್ತಲೆಯಲ್ಲಿ ಮುಳುಗಿಸಿದೆ ಅಫ್ಘಾನಿಸ್ತಾನ ಅನ್ನೋದು ವೆರಿ ವೆರಿ ಇಂಟ್ರೆಸ್ಟಿಂಗ್. ಒಂದು ಕಡೆ ರಕ್ತ ಅವರೇ ಹರಿಸ್ಕೊಳ್ತಿದ್ದಾರೆ, ಇನ್ನೊಂದು ಕಡೆ TTPಗಳು ತಾಲಿಬಾನಿ Pakistan ದವರು ಹರಿಸ್ತಿದ್ದಾರೆ. ಈಗ ಅಫ್ಘಾನಿಸ್ತಾನ ಕೆರಳಿರೋ ರೀತಿ ಇದೆಯಲ್ಲ, ಅವರ ಕ್ರಿಕೆಟರ್ಸ್ ಕಳ್ಕೊಳ್ಳೋದು ಅಂದ್ರೆ ಸಣ್ಣ ವಿಷಯ ಅಲ್ಲ. ಯಾವುದೇ ದೇಶಕ್ಕೆ ತಮ್ಮ ನೇಷನ್ ಅನ್ನ ರಿಪ್ರೆಸೆಂಟ್ ಮಾಡುವಂತಹ ಕ್ರೀಡಾಪಟುಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದಾಗ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದೆ. ಭಾರತ ಯಾವ ಸಪೋರ್ಟ್ ಕೊಡುತ್ತೆ ಮತ್ತೊಂದು ಅನ್ನೋದೆಲ್ಲ ಇಲ್ಲಿ ವಿಚಾರ ಅಲ್ಲ. ಅಟಾಕ್ ಬ್ರಿಡ್ಜ್ ತನಕ ಪ್ರದೇಶ ವಶಪಡಿಸಿಕೊಳ್ಳುವ ಘೋಷಣೆ ಮೊಳಗಿದ್ದು Pakistan ತನ್ನ ಮುಹೂರ್ತವನ್ನು ತಾನೇ ಬರೆದುಕೊಂಡಿದೆ ಅನ್ನೋದು ಇಲ್ಲಿ ಬಹಳ ಬಹಳ ದೊಡ್ಡ ಬೆಳವಣಿಗೆ ಆಗಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.